ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಪವಿಮಹಿ. ಇದು ಬುಧವಾರದ ವ್ಲಾಗ್. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಯಾಕಂತಂದರೆ ಹಸ್ಬೆಂಡ್ ಆಫೀಸ್ಗೆ 8 ಗಂಟೆಗೆ ಹೋಗಬೇಕು ಅಂತ ಹೇಳಿದರು, ಮೀಟಿಂಗ್ ಇದೆ ಅಂತ ಹೇಳಿ. ಬಾಕ್ಸ್ಗೆ ಏನು ಬೇಡ, ಟಿಫನ್ ಅಷ್ಟೇ ಸಾಕು ಅಂತ ಹೇಳಿದರು. ಅದು ಆದರೆ ಮಾಡು, ಇಲ್ಲ it's okay, ಹೊರಗಡೆ ತಿಂತೀನಿ, ನೀವು ಆರಾಮಾಗಿ ಎದ್ದೇಳಿ ಅಂತ ಹೇಳಿದರು. ಬಟ್ ಬೇಗ ಹೋಗೋದ್ರಿಂದ ಬಾಕ್ಸ್ ಕೊಡ್ದಿದ್ರೂ ಪರವಾಗಿಲ್ಲ, ತಿಂಡಿ ಆದರೂ ಮಾಡ್ಕೊಳ್ಳೋಣ ಅಂತ ತಿಂಡಿ ಮಾಡಿಕೊಟ್ಟೆ. ಅವರು ತಿಂಡಿ ಎಲ್ಲ ಮುಗಿಸಿ ಆಫೀಸ್ಗೆ ಹೋದರು. ಪಾಪು ಇನ್ನೂ ಎದ್ದಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮನೆ ಕೆಲಸ ಮುಗಿಸ್ಕೊಂಡೆ, ಎಲ್ಲ ಕ್ಲೀನ್ ಮಾಡಿಕೊಂಡು. ಇವಾಗ ಬೇಸಿಗೆ ಆಗಿರೋದ್ರಿಂದ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು ಆಗ್ತಾನೆ ಇರುತ್ತೆ. ವಾರಕ್ಕೊಮ್ಮೆ ಆದರೂ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ TV unit ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಹಾಕಿ, ಸ್ನಾನ ಕೂಡ ಮಾಡಿ, ಸಿಂಪಲಾಗಿ ಪೂಜೆ ಕೂಡ ಮಾಡಿದೆ. ಅಷ್ಟರಲ್ಲಿ ಪಾಪು ಕೂಡ ಎದ್ದ. ಅವನಿಗೂ ತಿಂಡಿ ತಿನ್ನಿಸಿ, ನಾನು ತಿಂಡಿ ಎಲ್ಲ ಮುಗಿಸಿ, ಪಾತ್ರೆ ಕೂಡ ತೊಳೆದು ಆಯಿತು. ಬೇಗ ಎದ್ದಿದ್ರಿಂದ ಕೆಲಸಗಳು ಬೇಗನೆ ಮುಗೀತು. ಆಮೇಲೆ ಪಾಪುಗೆ ಕೂಡ ಸ್ನಾನ ಮಾಡಿಸಿ ಅವನು ಕೂಡ ರೆಡಿ ಮಾಡಿದೆ. ಅವನು ಬೈಕ್ ತಂದಾಗಿಂದನೂ ಹೇಳ್ತಾ ಇದ್ದ, ಬೈಕ್ ಪೂಜೆ ಮಾಡಮ್ಮ ಮಾಡಮ್ಮ ಅಂತ ಹೇಳಿ. ಯಾಕಂತಂದರೆ ನಾನು ಯಾವುದೇ ಒಂದು ಹೊಸ ವಸ್ತುನ ಮನೆಗೆ ತಂದಾಗ ಪೂಜೆ ಮಾಡ್ತೀನಿ. ಸೊ ಅದನ್ನು ಅವನು ನೋಡಿರ್ತಾನೆ. ಹಾಗಾಗಿ ಬೈಕು ಕೂಡ ಪೂಜೆ ಮಾಡು ಮಾಡು ಅಂತ ಹೇಳ್ತಾನೆ ಇದ್ದ ಅವನು. ನಾನು ತಂದಿನಾನೇ ಡ್ರೈವ್ ಮಾಡಿಬಿಟ್ಟಿದ್ನಲ್ಲ ಅಂತ ಹೇಳಿ ಪೂಜೆ ಮಾಡೋಕ್ಕೆ ಹೋಗಿರಲಿಲ್ಲ. ಅಷ್ಟು ಹೇಳ್ತಿದ್ದಾನಲ್ಲ ಪಾಪ, ಪೂಜೆ ಮಾಡೋಣ ಅಂತ ಹೇಳಿ ಹೇಗೂ ಸ್ನಾನ ಕೂಡ ಮಾಡಿ ಕೆಲಸ ಎಲ್ಲ ಮುಗಿದಿತ್ತು, ಪೂಜೆ ಮಾಡೇ ಬಿಡೋಣ ಅಂತ ಹೇಳಿ ಸುಮ್ಮನೆ ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ನಾವಿಬ್ಬರೇ ಮಧ್ಯಾಹ್ನಕ್ಕೆ ಊಟಕ್ಕಿರೋದ್ರಿಂದ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಆ ಫ್ರೆಂಡ್ ಫೋನ್ ಮಾಡಿ ಕೇಳಿದರು, ಫ್ರೀ ಇದ್ದರೆ ಮನೆಗೆ ಬರ್ತೀರಾ ಅಂತ. ತುಂಬ ದಿನದಿಂದ ನಾನು ಕೇಳ್ತಾನೆ ಇದ್ದರು, ಬಿಸಿಬೇಳೆಬಾತ್ ಪೌಡರ್ ಮಾಡೋದು ಹೇಳ್ಕೊಡಿ ಅಂತ. ಅವರು ಕರೆದಾಗ ನನಗೆ ಟೈಮ್ ಸಿಗ್ತಿರ್ಲಿಲ್ಲ, ನಾನು ಫ್ರೀ ಇದ್ದಾಗ ಅವರೇನಾದರೂ ಬ್ಯುಸಿ ಇರ್ತಾಯಿದ್ರು. ಸೊ ಫೈನಲಿ ಇವತ್ತು ಹೇಗೂ ಫ್ರೀ ಇದ್ದೀನಲ್ಲ, ಕೆಲಸ ಕೂಡ ಮುಗಿದಿದೆ ಅಂತ ಹೇಳಿ ಬರ್ತೀನಿ ಅಂತ ಹೇಳಿದೆ. ಇವಾಗ ಫ್ರೆಂಡ್ ಮನೆಗೆ ಹೋಗಬೇಕು. ನಮ್ಮ ಪಾಪುಗಂತೂ ಬೈಕ್ ಪೂಜೆ ಮಾಡ್ತಿರೋದು ತುಂಬಾ ಖುಷಿ ಆಗ್ತಾಯಿತ್ತು. ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡೋದನ್ನ ನೋಡಿರ್ತಾನಲ್ಲ, ಸೊ ಹಾಗಾಗಿ ಇಲ್ಲಿ ವಿಭೂತಿ ಹಚ್ಚಿ, ಇಲ್ಲಚ್ಚಿ ಇಲ್ಲಚ್ಚಿ ಅಂತ ಹೇಳ್ತಾ ಇದ್ದ. ಹಾಗೋ ಹೀಗೋ ಮಾಡಿ ಸಿಂಪಲಾಗಿ ಪೂಜೆ ಕೂಡ ಮಾಡಿ ಮುಗಿಸಿದ್ವಿ. ಬಟ್ ಇವನು ಎಷ್ಟು ದಿನ ಇದನ್ನು ಹುಷಾರಾಗಿ ಇಟ್ಕೋತಾನೆ ಅಂತ ಅದನ್ನಂತೂ ಹೇಳೋದಕ್ಕಾಗಲ್ಲ. ಯಾಕಂತಂದರೆ ನನ್ನ ಮಗನಿಗಂತೂ ಯಾವುದೇ ಒಂದು ಟಾಯ್ಸ್ಗಳಾಗಿರ್ಬೋದು, ಈ ಥರ ಬೈಕ್, ಈ ಥರ ಜೀಪ್, ಈ ಥರ ತಕ್ಕೊಟ್ರೆ ಅವನು ಯಾವುದೂ ನೀಟಾಗಿ ಇಟ್ಕೊಳ್ಳೋದಿಲ್ಲ. ಎಲ್ಲನೂ ಒಂದು ಮಂತು ಕೂಡ ಅವನು ಚೆನ್ನಾಗಿ ಇಟ್ಕೊಳ್ಳಲ್ಲ, ಬೇಗ ಬೇಗ ಹಾಳು ಮಾಡ್ಕೊಬಿಡ್ತಾನೆ. ಇದನ್ನು ನೋಡಬೇಕು ಎಷ್ಟು ದಿನದವರೆಗೂ ಚೆನ್ನಾಗಿ ಇಟ್ಕೋತಾನೆ ಅಂತ. ನಿಮ್ಮ ಮನೆಯಲ್ಲೂ ಇದೇ ಥರ ನಿಮ್ಮ ಮಕ್ಕಳು ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಅದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಾನು ಮಾಡೋದಕ್ಕೆ ಯಾವ ರೀತಿ ವಿಡಿಯೋನ ಮಾಡಬೇಕು ಅಂತ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಇವಾಗ ಜಸ್ಟು ಫ್ರೆಂಡ್ ಮನೆಗೆ ಬಂದ್ವಿ. ನೋಡಿ, ಇದಿಷ್ಟು ಐಟಮ್ಸ್ ಬೇಕು ಬಿಸಿಬೇಳೆಬಾತ್ ಪೌಡ್ರ್ ಮಾಡೋದಕ್ಕೆ. ನಾನು ಏನೇನು ಬೇಕು ಅಂತ ಹೇಳಿ ಅವ್ರಿಗೆ ಮೊದಲೇ ಹೇಳಿದ್ದೆ, ಅವರೆಲ್ಲ ತಂದಿಟ್ಟಿದ್ರು. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕು. ತುಂಬ ಸಿಂಪಲಾಗಿ ಮಾಡ್ಕೊಬಿಡ್ಬೋದು. ನಾನು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂತಂದರೆ ನಾನು ಆಲ್ರೆಡಿ ಪೌಡರ್ ಮಾಡೋದು ಹೇಗೆ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ನೀವು ಬೇಕಾದರೆ ಒಂದು ಸಲ ಹೋಗಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಸುಮ್ಮನೆ ಮಾತಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ವಿ ಫ್ರೆಂಡ್ಸ್ ಎಲ್ಲರೂ. ಇನ್ನು ಮಿಕ್ಕಿರುವಂಥ ಫ್ರೆಂಡ್ಸ್ ಎಲ್ಲರೂ ಹಾಲಿಡೇಸ್ ಇರೋದ್ರಿಂದ ಊರಿಗೆ ಹೊರ್ಟೋಗಿದ್ದಾರೆ. ಇವಾಗ ಸದ್ಯಕ್ಕೆ ಬ್ಯಾಂಗ್ಳೂರಲ್ಲಿರುವಂಥದ್ದು ನಾವು ಮೂರೇ ಜನ. ಸೊ ಹಾಗಾಗಿ ನಾವೇ ಅವಾಗವಾಗ ಮೀಟ್ ಆಗ್ತಾ ಇರ್ತೀವಿ. ಫ್ರೆಂಡ್ ಮಕ್ಳಿಗೆ ಕೂಡ ಇವಾಗಲೂ ಕ್ಲಾಸ್ ಇದೆ ಅವ್ರಿಗೆ ಈ ಮಂತ್ ಕೂಡ. ಸೊ ಹಾಗಾಗಿ ಅವರು ಸ್ಕೂಲಿಗೆ ಹೋಗಿದ್ರು. ನಮ್ಮ ಪಾಪಗೆ ಒಬ್ಬನಿಗೆ ಬೇಜಾರಾಗ್ತಾಯಿತ್ತು, ಏನೇನೋ ಅದು ಇದು ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡ್ತಾ ಇದ್ದ ಪಾಪ ಒಬ್ಬನೇ. ನೀಟಾಗಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರಿದ ಮೇಲೆ ಪೌಡ್ರ್ ಮಾಡ್ಕೊಂಡ್ವಿ. ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಬಿಸಿಬೇಳೆಬಾತ್ ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಬಿಸಿಬೇಳೆಬಾತ್ನ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಿಂದ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೆ ನಮ್ಮ ಮನೆಗೆ ಬಂದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಹಸ್ಬೆಂಡ್ ಆಫೀಸ್ಗೆ ಬೇಗ ಹೋಗಿದ್ರಿಂದ ಬೇಗನೆ ಬರ್ತೀನಿ ಅಂತ ಹೇಳಿದರು ಸಂಜೆ. ಸೊ ಬಂದರೂ ಕೂಡ. ಅವತ್ತು ನಾವು ಬೈಕ್ ತರಬೇಕಾದ್ರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋದ್ವಿ, ಬಟ್ ಟೈಮ್ ಸಿಗಲಿಲ್ಲ ಅಂತ ಹೇಳಿ ಬೈಕ್ ಅಷ್ಟು ತೊಗೊಂಡು ಬಂದಿದ್ವಿ. ಶಾಪಿಂಗ್ ಏನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಹೇಗೂ ಟೈಮ್ ಇದೆಯಲ್ಲ, ಶಾಪಿಂಗ್ ಹೋಗೋಣ ಬರ್ತೀಯ ಅಂತ ಹೇಳಿ ಕರ್ಕೊಂಡು ಬಂದರು. ಯುಗಾದಿಗೆ ಪಾಪುಗೆ ಬಟ್ಟೆ ತೊಗೊಳೋದಕ್ಕೆ ಅಂತ ಹೇಳಿ ಅಮ್ಮ ದುಡ್ಡು ಕೊಟ್ಟಿದ್ರು. ನಾನು ತಗೊಳಕ್ಕೆ ಹೋಗೇ ಇರಲಿಲ್ಲ. ಸೊ ತಗೋ ತಗೋ ಅಂತ ಹೇಳ್ತಾಯಿದ್ರು. ಯಾವುದೋ ಒಂದಿತ್ತು ಅಂತ ಹೇಳಿ ಮನೇಲಿ ಅದನ್ನೇ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಪಾಪು ಕೂಡ ತಗೋಬೇಕಿತ್ತು, ಹಾಗೂ ನನಗೂ ಏನಾದರೂ ಇಷ್ಟ ಆದರೆ ತಗೋಣ ಅಂತ ಅಂದ್ಕೊಂಡು ಬಂದ್ವಿ. ನೋಡೋಣ ನಾನು ಏನು ತಗೋತೀನಿ ಅಂತ. ನಿಮಗೆ ನಾನು ಏನಾದ್ರು ತೊಗೊಂಡ್ರೆ ಏನೆಲ್ಲ ತಗೊಂಡೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಯಾವಾಗಾದ್ರೂ. ವೀಕೆಂಡಲ್ಲಿ ಹೋದರೆ ಕ್ರೌಡ್ ಇರುತ್ತೆ, ಬಟ್ ನಾವು ವೀಕ್ ಡೇಸ್ ಹೋಗಿದ್ರು ಕೂಡ ತುಂಬಾ ಕ್ರೌಡ್ ಇತ್ತು. ಅಂತೂ ಇಂತೂ ಹೇಗೋ ಸ್ವಲ್ಪ ಶಾಪಿಂಗ್ನ ಮುಗಿಸ್ಕೊಂಡ್ವಿ. ಹಾಗೆಯೇ ಪಕ್ಕದಲ್ಲಿ ಗೇಮ್ಸ್ ಎಲ್ಲ ಇತ್ತು. ಅದನ್ನು ನೋಡಿದ ಕೂಡಲೇ ಹೋಗಬೇಕು ಅಂತ ಹೇಳಿ ಹಠ ಮಾಡೋದಕ್ಕೆ ಶುರು ಮಾಡ್ದ. ಹೋಗ್ಲಿ, ಟೈಮ್ ಆಗಿತ್ತು, ಬಟ್ ಹೋಗ್ಲಿ ಆಸೆ ಪಡ್ತಿದ್ದಾನೆ ಅಂತ ಹೇಳಿ ಸ್ವಲ್ಪ ಹೊತ್ತು ಹೋಗಿ ಒಂದೆರಡು ಗೇಮ್ನ ಕೂಡ ಆಟ ಆಡಿಸಿದ್ವಿ. ಹಾಗೆಯೇ ಹೊರಗಡೆನೇ ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಈ ರೀತಿಯಾಗಿತ್ತು ನಮ್ಮ ಸಿಂಪಲ್ ಡೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you.